ನೋಡಿ, ದರ್ಶನ್ ನನಗೊಂದು ಹಾಸಿಗೆ ಕೊಡಿ, ಬೆಡ್ಶೀಟ್ ಕೊಡಿ, ದಿಂಬು ಕೊಡಿ ಅಂತ ಕೇಳ್ತಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿದ್ದಾರಲ್ಲ ರೇಣುಕಾಸ್ವಾಮಿ ಕೊಲೆ ಆರೋಪವನ್ನು ಹೊತ್ತು ಅವರು ಈಗ ಕಡೆ ಪಕ್ಷ ಒಂದು ಸ್ವೆಟ್ರ್ ಕೊಡಿ, ಓದಕ್ಕೆ ಪೇಪರ್ ಕೊಡಿ, ಬುಕ್ ಕೊಡಿ, ಬಳ್ಳಾರಿ ಜೈಲಿಗೆ ಕಳಿಸ್ಬೇಡಿ ಅಂತ ಕೇಳ್ತಿದ್ದಾರೆ. ಕಾನೂನು ಏನು ಹೇಳುತ್ತೆ? ಕಾನೂನಿನ ಪ್ರಕಾರ ಇವರಿಗೆ ಹಾಸಿಗೆ, ದಿಂಬು, ಬೆಡ್ಶೀಟು ಇವೆಲ್ಲ ಕೊಡ್ಲಿಕ್ಕೆ ಸಾಧ್ಯವಾ? ಮತ್ತೇನು ಗೊತ್ತ ಅವ್ರ ಆರೋಪ? ಬಂದು ಊಟದ ತಟ್ಟೆ ಎಸ್ದು ಹೋಗ್ತಾರೆ, ಶೂ ಹಾಕೊಂಡಿದ್ರೆ ಬಿಚ್ಚಿಸ್ತಾರೆ. ಇದೆಲ್ಲ ಈಗ ಕೋರ್ಟ್ ಮುಂದೆ ಬಂದು ಹೇಳಿದ್ದಾರೆ ಅವರು. ಅರವತ್ನಾಲ್ಕನೇ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಧೀಶರಾದಂಥ I P Nayak ಅವರು ವಿಚಾರಣೆ ಮಾಡಿದ್ರು ಕೇಸನ್ನು. ಆದರೆ ಕಾನೂನು ಏನು ಹೇಳುತ್ತೆ? ವಾದ ಪ್ರತಿವಾದ ನಡೀತು. ಭಾಳ ಅಂದರೆ ಒಂದು ರೀತಿ ಪಾರ್ಟಿ ಸವಾಲ್ ಅಂತಾರಲ್ಲ, ಆ ರೀತಿ ನಡೀತಾ ಹೋಯ್ತು. ಅವ್ರದ್ದು ಇವರು, ಇವ್ರದ್ದು ಅವ್ರು ಕೌಂಟರ್ ಮಾಡೋದು, ಹೀಗೆಲ್ಲ ಆಯಿತು. ಹಾಗಾದರೆ ಯಾರ ವಾದ ಏನಿತ್ತು? ಅಸಲಿಗೆ ಕಾನೂನು ಏನು ಹೇಳುತ್ತೆ? ದರ್ಶನ್ಗೆ ಹಾಸಿಗೆ, ದಿಂಬು, ಬೆಡ್ಶೀಟು ಇವೆಲ್ಲ ಸಿಗುತ್ತಾ ಇಲ್ವಾ? ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಇಲ್ವಾ? ಎಸ್, ಇದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದರ್ಶನ್ ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ, ನಿಮಗೆ ಗೊತ್ತಿದೆ. ಜಾಮೀನು ರದ್ದಾಯಿತು. ಜಾಮೀನು ರದ್ದಾದ ನಂತರ ಅವರು ಈಗ ಕನಿಷ್ಠ ಸೌಲಭ್ಯಗಳು ಅಂಥೇಳಿ ಇದನ್ನೆಲ್ಲ ಕೇಳ್ತಾ ಇದ್ದಾರೆ. ಒಂದು ಹಾಸಿಗೆ ಕೊಡಿ ಮಲ್ಗಕ್ಕೆ, ಹೊತ್ಕೊಳಕ್ಕೆ ಬೆಡ್ಶೀಟ್ ಕೊಡಿ, ತಲೆ ಅಡಿ ಹಾಕೊಳಕ್ಕೆ ದಿಂಬು ಕೊಡಿ, ಚಳಿ ಸ್ವೆಟ್ರ್ ಕೊಡಿ, ಓದಕ್ಕೆ ಬುಕ್ಕು ಪೇಪರು ಕೊಡಿಸಿ, ಊಟದ ತಟ್ಟೆ ಎಸಿಬೇಡಿ ಅಂತ ಹೇಳಿ ಅವ್ರು ಕೇಳ್ತಾ ಇರೋದು ಇವೆಲ್ಲ. ಮತ್ತು ಬಳ್ಳಾರಿ ಜೈಲಿಗೆ ನನ್ನ ಶಿಫ್ಟ್ ಮಾಡಬೇಡಿ, ಇಲ್ಲೇ ಇರ್ಲಿಕ್ಕೆ ಬಿಡಿ. ಇಷ್ಟೆಲ್ಲ ಸಮಸ್ಯೆ ಕೊಟ್ಟರು ಇಲ್ಲೇ ಇರ್ಲಿಕ್ಕೆ ಬಿಡಿ ಅಂತ ಕೂಡ ಹೇಳ್ತಿದ್ದಾರೆ. ಅದೇ ಯಾಕೆ ಅನ್ನೋದು ಕೂಡ ನಾನು ಹೇಳ್ತೇನೆ ನಿಮಗೆ. ನೋಡಿ, ಈಗ ದರ್ಶನ್ ಪರ ವಕೀಲರು ಕೇಳಿದ್ರು, ನೋಡಿ ಯಾರೇ ಕೈದಿ ಆಗಲಿ ಒಂದು ಹಾಸಿಗೆ, ಬೆಡ್ಶೀಟು, ದಿಂಬು ಕೊಡಲೇಬೇಕು, ಕಾನೂನಲ್ಲಿ ಅವಕಾಶ ಇದೆ ಅಂದರು. ಆದರೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಅದಕ್ಕೆ ಪ್ರತಿಯಾಗಿ ವಾದ ಮಂಡಿಸಿದ್ರು. ನಿಜ, ಕೈದಿಗಳಿಗೆ ಹಾಸಿಗೆ, ಬೆಡ್ಶೀಟು, ದಿಂಬೆಲ್ಲ ಕೊಡ್ಲಿಕ್ಕೆ ಅವಕಾಶ ಇದೆ, ಆದರೆ ಕೊಲೆಯಂತಹ ಗಂಭೀರ ಆಪಾದನೆ ಎದುರಿಸ್ತಾ ಇರೋರಿಗೆ ಈ ಸೌಲಭ್ಯನ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಅವರು ವಾದವನ್ನು ಮಂಡಿಸಿದ್ರು. ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರ ವಾದ ಇದು. ಬೇಕಾದರೆ ಪುಸ್ತಕ, ಬುಕ್ ಏನು ಕೇಳ್ತಾ ಇದ್ರಿ ನೀವು, ಪೇಪರೆಲ್ಲ, ದಿನಪತ್ರಿಕೆ, ಅದನ್ನು ಕೊಡ್ಬೋದು, ಆದರೆ ಇದೆಲ್ಲ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಹೇಳಿದ್ರು. ಎಲ್ಲ ಸಾಮಾನ್ಯ ಕೈದಿಗಳ ಹಾಗೆ ಅವರು ಇರಬೇಕು. ಮತ್ತೆ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಸೆಲೆಬ್ರಿಟಿ ಸ್ಟೇಟಸ್ ಜೈಲೊಳಗೆ ಅವಕಾಶ ಕೊಡಬಾರ್ದು, ಯಾವುದೇ ವಿಶೇಷ ಸೌಲಭ್ಯ ಕೊಡಬಾರ್ದು, ಯಾವುದೇ ಫೈವ್ ಸ್ಟಾರ್ ಸೌಲಭ್ಯ ಕೊಡಬಾರ್ದು. ಹಾಗೊಂದು ವೇಳೆ ಕೊಟ್ಟರೆ ಜೈಲಾಧಿಕಾರಿ ಸಸ್ಪೆಂಡ್, ಜೈಲನ್ನು ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು.
ಯಾವ ಜೈಲರಿಗ ಧೈರ್ಯ ಮಾಡ್ತಾರೆ? ಯಾವ ಜೈಲಾಧಿಕಾರಿ ಇವರಿಗೆ ಸೌಲಭ್ಯ ಕೊಡ್ಲಿಕ್ಕೆ ಹೋಗ್ತಾರೆ? ಮತ್ತು ಲಾಸ್ಟ್ ಟೈಮೇ ನೋಡಿದ್ರಲ್ಲ ಪರಪ್ಪನಗ್ರಹಾರ ಜೈಲಲ್ಲಿ ಏನಾಗಿತ್ತು ಅಂತೇಳಿ, ಕೂತ್ಕೊಂಡು ದಮ್ ಹೊಡೆದಿದ್ದೆಲ್ಲ ಬಂದಿತ್ತಲ್ಲ ಫೋಟೋ ಹೊರಗೆ. ಅದಕ್ಕೆ ಬಳ್ಳಾರಿ ಜೈಲಿಗೆ ಅವ್ರನ್ನ ಶಿಫ್ಟ್ ಮಾಡಿದ್ದು. ಈಗ ಬಳ್ಳಾರಿ ಜೈಲಿಗೆ ಮಾತ್ರ ಕಳಿಸ್ಬಿಡಿ ಅಂತಿದ್ದಾರೆ. ಅದು ವಾದ ಪ್ರತಿವಾದ ನಡೀತು. ಅದೇನಾಯಿತು ಅನ್ನೋದು ನಾನು ಹೇಳ್ತೀನಿ ನಿಮಗೆ. ಬಳ್ಳಾರಿ ಜೈಲಿಗೆ ಕಳಿಸ್ತಾರಾ ಇಲ್ವಾ? ಸಿ, ಈಗ ಎಸ್ ಪಿ ಬಿ ಪ್ರಸನ್ನಕುಮಾರ್ ಅವ್ರ ವಾದ ಏನಿತ್ತು ಅಂದರೆ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು ಕೂಡ ಅಲ್ಲಿಂದಲೇ ಇವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗಿಯಾಗ್ಬೋದು ವಿಚಾರಣೆ ಮತ್ತೊಂದಕ್ಕೆ. ಏನೋ ಇಲ್ಲಿಗೆ ಬರಬೇಕು ಅಂತ ಇಲ್ಲ. ಯಾಕಂದರೆ ದರ್ಶನ್ ಪರ ವಕೀಲರು ಅದನ್ನು ಆ ವಾದವನ್ನು ಮುಂದಿಟ್ಟರು. ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳಿದ್ದಾರೆ. ಬಳ್ಳಾರಿ ಹಾಗೂ ಬೆಂಗಳೂರಿನ ನಡುವೆ ಮುನ್ನೂರ ಹತ್ತು ಕಿಲೋಮೀಟರ್ ಅಂತರ ಇದೆ. ಪ್ರತಿ ಬಾರಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದು ವಿಚಾರಣೆಯನ್ನು ಎದುರಿಸಲಿಕ್ಕೆ ಆಗೋದಿಲ್ಲ, ಬಹಳ ಸಮಸ್ಯೆ ಆಗುತ್ತೆ ಅಂತ ಹೇಳೋದಕ್ಕೆ ಅವ್ರು ಹೇಳಿದ್ರು, ಎಸ್ ಪಿ ಬಿ ಪ್ರಸನ್ನಕುಮಾರ್ ಅವರು ಹೇಳಿದ್ರು, ಸ್ವಾಮಿ, ಜಾಮೀನು ರದ್ದುಪಡಿಸಿರುವಂಥ ಸುಪ್ರೀಂ ಕೋರ್ಟ್ನ ಆದೇಶದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಏನೆಲ್ಲ ಇವರ ವರ್ತನೆ ಇತ್ತು ಹಿಂದೆ ಅನ್ನೋದನ್ನು ನೇರವಾಗಿ ಪ್ರಸ್ತಾಪಿಸಿ ಹೇಳಿದ್ದಾರೆ. ಈಗ ತಂತ್ರಜ್ಞಾನ ಬಹಳ ಮುಂದುವರೆದಿದೆ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರು ಜೈಲಿಂದಲೇ ವಿಚಾರಣೆಗೆ ಹಾಜರಾಗ್ಬೋದು, ವಿ ಸಿ ಮೂಲಕ ವಿಚಾರಣೆಗೆ ಹಾಜರಾಗ್ಬೋದು. ಅಷ್ಟೇ ಅಲ್ಲ, ವಕೀಲರು ಕುಟುಂಬದವ್ರ ಜೊತೆ ಮಾತಾಡೋಕ್ಕಾಗಲ್ಲ, ಹಾಗಾದರೆ ಅಲ್ಲಿ ವಿಡಿಯೋ ಕಾನ್ಫರೆನ್ಸಿಂದ ಅಟೆಂಡ್ ಮಾಡೋದಾದರೆ ಇಲ್ಲಿ ವಕೀಲರ ಜೊತೆ ಮಾತಾಡೋದಿರುತ್ತೆ ಅಂತ ವಾದ ಮಾಡಿದ್ರು ದರ್ಶನ್ ಪರ ವಕೀಲರು. ಅದಕ್ಕೆ ಹೇಳಿದ್ರು ಈ ಮುಲಾಖಾತ್ ಅಂತ ಹೇಳಿ ಒಂದು ಅವಕಾಶವನ್ನು ಮಾಡಿದ್ದಾರೆ, ಆ ವ್ಯವಸ್ಥೆಯನ್ನು ಪರಿಚಯ ಮಾಡಿದ್ದಾರೆ. ಆ ವ್ಯವಸ್ಥೆಯ ಮೂಲಕ ವಕೀಲರ ಜೊತೆಯೂ ಕುಟುಂಬದವ್ರ ಜೊತೆಯೂ ಮಾತನಾಡಬಹುದು. ಹೀಗಾಗಿ ಅವರು ಬಳ್ಳಾರಿ ಜೈಲಿಗೆ ಹೋದರೂ ಕೂಡ ಯಾವ ಸಮಸ್ಯೆನೂ ಆಗಲ್ಲ, ವಿಚಾರಣೆಯಲ್ಲಿ ಭಾಗವಹಿಸ್ಬೋದು, ವಕೀಲರ ಜೊತೆ ಮಾತಾಡ್ಬೋದು ಅನ್ನುವಂಥ ವಾದವನ್ನು ಅವರು ಮಂಡಿಸಿದ್ರು. ಈಗ ನೋಡಿ, ಇವತ್ತು ನಾಲ್ಕು ಗಂಟೆಗೆ ಮತ್ತೆ ವಿಚಾರಣೆ ಇದೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಇದರ ಬಗ್ಗೆ ಒಂದು ತೀರ್ಪನ್ನು ಕೊಡ್ಬೋದು ಅಥವಾ ತೀರ್ಪನ್ನು ಕಾಯ್ದಿರಿಸ್ಬೋದು. ಬಹುತೇಕ ಈ ವಾದವನ್ನು ಮಂಡಿಸಿರೋದು ನೋಡಿದ್ರೆ ವಾದ ಪ್ರತಿವಾದ ಕಾನೂನಿನ ಪ್ರಕಾರ ಎಸ್ ಪಿ ಪಿ ಹೇಳ್ತಾ ಇರುವಂಥದ್ದು ಹಾಸಿಗೆ, ದಿಂಬು, ಬೆಡ್ಶೀಟು ಇವೆಲ್ಲ ಕೊಲೆ ಆಪಾದನೆ ಎದುರಿಸ್ತಿರೋರಿಗೆ ಕೊಡಬೇಕು ಅಂತ ಇಲ್ಲ ಅಂತ ಹೇಳ್ತಿದ್ದಾರೆ. ಬಳ್ಳಾರಿ ಜೈಲಿನ ವಿಚಾರವಾಗಿಯೂ ಕೂಡ ವಾದ ಪ್ರತಿವಾದ ನಡೆದಿದೆ. ನೋಡಿ, ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆ, ಇಲ್ಲಿ ಬೆಡ್ಶೀಟ್ ಕೊಡ್ತಿಲ್ಲ, ದಿಂಬು ಕೊಡ್ತಿಲ್ಲ, ಸ್ವೆಟರ್ ಕೊಡ್ತಿಲ್ಲ, ಹಾಸಿಗೆ ಕೊಡ್ತಿಲ್ಲ ಅಂತ ಇರುವಂಥ ದರ್ಶನ್ ನನ್ನ ಇಲ್ಲೇ ಉಳಿಸಿ ಅಂತ ಕೂಡ ಹೇಳ್ತಿದ್ದಾರೆ. ಅಂದರೆ ಕೆಲವು ಟ್ಯಾಕ್ಟಿಕ್ ಕೂಡ ಇದರಲ್ಲಿರುವಂಥ ಸಾಧ್ಯತೆ ಇರುತ್ತೆ, ಗೊತ್ತಾಯ್ತಾ? ಏನೋ ಅಲ್ಲಿ ಅವರಿಗೆ ಅಲ್ಪ ಸ್ವಲ್ಪ ಸೌಲಭ್ಯ ಸಿಗ್ತಾ ಇದ್ರು ಕೂಡ ಜೈಲರಿಗೆ ನಾಳೆ ಸಮಸ್ಯೆ ಆಗಬಾರ್ದು ಅಂತಲೂ ಈ ರೀತಿ ಹೇಳ್ತಿರ್ತಾರೆ. ಇಲ್ಲಾಂದರೆ ಬಳ್ಳಾರಿ ಜೈಲಿಗೆ ಕಳಿಸ್ಬೇಡಿ ಅಂತ ಯಾಕೆ ಹೇಳ್ತಾರೆ ಇಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದ್ಮೇಲೆ? ನಾ ಹೇಳೋದು, ಸಿ, ಅಲ್ಲಿ ಹೋದ್ರೆ ಏನು ವ್ಯತ್ಯಾಸ ಆಗಲ್ಲ, that's different. Still ಈ ರೀತಿಯ ವಾದವನ್ನು ಅವ್ರು ಮುಂದಿಡ್ತಾ ಇರೋದಿದೆಯಲ್ಲ, ಇದನ್ನು ನೋಡ್ತಾ ಇದ್ದರೆ ಬಹುಶಃ ಇವತ್ತು ತೀರ್ಪು ಕೊಟ್ಟಾಗ ಗೊತ್ತಾಗ್ಬಿಡುತ್ತೆ ಏನು ಅಂತ ಹೇಳಿ. ವಿಚಾರಣೆ ಎಲ್ಲ ಮುಗ್ದಿದೆ, ಈಗ ತೀರ್ಪಷ್ಟೇ ಬಾಕಿ ಇದೆ. ನಿಮ್ಮ ಪ್ರಕಾರ ದರ್ಶನ್ಗೆ ಹಾಸಿಗೆ, ದಿಂಬು, ಬೆಡ್ಶೀಟು, ಸ್ವೆಟರು ಇವೆಲ್ಲ ಕೊಡಬೇಕಾ ಬೇಡವಾ? ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕಾ, ಶಿಫ್ಟ್ ಮಾಡಬಾರ್ದಾ? ಇಲ್ಲೇ ಪರಪ್ಪನಗ್ರಹಾರ ಜೈಲಲ್ಲೇ ಇರಬೇಕಾ ಅಥವಾ ಬಳ್ಳಾರಿ ಜೈಲಿಗೆ ದರ್ಶನ್ ಅವ್ರನ್ನ ಶಿಫ್ಟ್ ಮಾಡಬೇಕಾ? ಏನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.